ಸರ್, ಆರಾಮ್.
ನಮಗೆ 166 ಅರ್ಜಿ ಬಂದಿದ್ದಾವೆ. ಎಲ್ಲರಿಗಿಂತ ಹೆಚ್ಚಾಗಿ ಈ ಕಾಲದ ಹೊಸದಾಗಿ ಏನಾಗಿದೆ ಅಂತಂದರೆ, ಈ ರಸ್ತೆಗಳದೇ ಭಾಳ ಸಮಸ್ಯೆ ಕಾಣ್ತಾ ಇದೆ. ಮೊದಲು ಏನೋ ಅವ್ರು ಭಾಳ ಅನ್ಯೋನ್ಯವಾಗಿದ್ದರು. ಒಬ್ಬರು ಡಿಫರೆನ್ಸ್ ಬಂದ್ಬಿಟ್ಟು ಮೊದಲು ರೈಟ್ ಟು ವೇ ಕೊಡ್ತಾ ಇದ್ರು. ಕೆಲವು ಮ್ಯಾಪ್ನಲ್ಲಿಲ್ಲ, but by virtue of practice ಇರ್ತಕ್ಕಂಥ ದಾರಿನ ಈಗ ದಾರಿ ಬಿಡ್ತಾ ಇಲ್ಲ ಅವರು. ವೈಯಕ್ತಿಕ ಡಿಫರೆನ್ಸ್ ಅರ್ಜಿಗಳು ನಮಗೆ ಭಾಳ ಕಾಣ್ತಾ ಇದ್ದಾವೆ. ಸರ್ವೆಯಲ್ಲಿ ಸುಮಾರು ಒಂದು 29 ಅರ್ಜಿಗಳು ಬಂದಿದ್ದಾವೆ. ರೆವಿನ್ಯೂ ಒಂದು 15 ಇದೆ. ಅದ್ರ ಜೊತೆಗೆ ಸಬ್ ರಿಜಿಸ್ಟ್ರೇಷನ್, ರಿಜಿಸ್ಟ್ರೇಷನ್ ಒಂದು ಐದು ಅರ್ಜಿಗಳಿದ್ದಾವೆ. ರೆವಿನ್ಯೂ ಒಂದು 15 ಅರ್ಜಿಗಳು ಬಂದಿದ್ದಾವೆ. ಈ ಥರ ಎಲ್ಲ ಸೇರಿ 166 ಅರ್ಜಿಗಳು ನಮ್ಮಲ್ಲಿ ಬಂದಿದ್ದಾವೆ. ನಮ್ಮ ಗೈಡ್ಲೈನ್ಸ್ ಪ್ರಕಾರ ನಾವು ತಿಂಗಳ ಒಳಗಡೆನೆ ಇದಕ್ಕೆ ಯಾವುದಕ್ಕೆ ಸೊಲ್ಯೂಷನ್ ಕಂಡುಹಿಡಿಬೇಕಾಗತ್ತೆ ಕಾನೂನಾತ್ಮಕವಾಗಿ, ಅದು ಸೊಲ್ಯೂಷನ್ ಕಾನೂನಾತ್ಮಕವಾಗಿ ಆಗೋದಿಲ್ಲ, ಅದನ್ನು ಹಿಂಬರನ್ನು ಕೊಡ್ತೀವಿ.
ಸರ್, ಇಲ್ಲಿ ಇವತ್ತಿನ ಇದ್ರ ಪೈಕಿ ತುಂಬ ಡಿಫರೆಂಟ್ ಆಗಿರೋದು ಮತ್ತು ಇಲ್ಲಿ ಯಾವ್ದಾದ್ರು ಸಾಲ್ವ್ ಆಗಿದ್ದು ಯಾವ್ದಿದೆ?
ಇಲ್ಲಿ ಬೇಸಿಕಲಿ ಕೆಲವಾರು ಭಾಳ ರೆವಿನ್ಯೂ ಇಶ್ಯೂಸೇ ಭಾಳ ಇದ್ದಾವೆ. ಆಮೇಲೆ ಕಳೆದ ಸಂದರ್ಭದಲ್ಲಿ ಬಂದಿರತಕ್ಕಂಥ ಕೆಲವು ಅರ್ಜಿಗಳು ಇಲ್ಲಿ ಬಂದಿದ್ದಾವೆ, ಸಾಲ್ವ್ ಆಗಿದ್ದಾವೆ ಕೂಡ. ಇಲ್ಲಿ ಯಾವುದು ತತ್ಕ್ಷಣವಾಗಿ ಇಲ್ಲಿ ಯಾವ ಕೆಲವು ಸಾಲ್ವ್ ಆಗಿಲ್ಲ. ಅಪಾರ್ಟ್ ಫ್ರಮ್ 2-3 ಬಿಟ್ಟರೆ ಯಾವುದು ಇಲ್ಲಿ ಸಾಲ್ವ್ ಜಾಸ್ತಿ ಆಗಿಲ್ಲ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಯಾವ್ದು ಹೆಚ್ಚಿಗೆ ಬಂದಿದೆ?
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಶ್ಯೂ ಇದ್ದಾವೆ, ಬಟ್ ನಮ್ಮಲ್ಲಿ ಯಾವ ಸಾಲ್ವ್ ಆಗಿಲ್ಲ.
ಸರ್, ಹಿಂಬರ ಜಾಸ್ತಿ ಕೊಟ್ಟಿದ್ದೀರಿ ಇವತ್ತು ಅನ್ನುವಂಥದ್ದು ಸರ್.
ಏನಾಗ್ತವೆ, ಕೆಲವು ಈಗೆಲ್ಲ ಅನ್ಆಥರೈಸ್ಡ್ ಇದ್ದಾವೆ. There so many unauthorised things are there. ಈಗ ಸಿವಿಲ್ ಡಿಸ್ಪ್ಯೂಟ್ಸ್ಗಳಿದ್ದಾವೆ, ಕೆಲವು ಕೋರ್ಟ್ ಕೇಸಸ್ಗಳಿದ್ದಾವೆ. So where we can't have much, ನಮಗೆ ರೈಟ್ ಇಲ್ಲ ಅಂತೆಲ್ಲ ಹಿಂಬರ ಕೊಡಲೇಬೇಕು.
ಸರ್, ಈಗ ಉದಯನಗರದ ಒಂದು ಇಶ್ಯೂ ಬಂದಿದ್ರು. ಈಗ ಆಲ್ರೆಡಿ ಅವ್ರು ಯಾರು ತಗೊಂಡಿದ್ದಾರೆ, ಅವ್ರು ತೀರ್ಕೊಂಡು ಹೋಗಿದ್ದಾರೆ. ಅದು ತುಂಬಾನೇ ಡಿಫ್ರೆಂಟ್. ಈ ಕಡೆ ಪೊಲೀಸರು ಏನು ಮಾಡೋ ಪರಿಸ್ಥಿತಿ ಆಗಿಲ್ಲ. ಅದಕ್ಕೆ ಏನು?
ಇಲ್ಲ, ಏನಾಗಿದೆ ವಿಚಿತ್ರ ಅಂತಂದ್ರೆ, ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ನಾನು ಕಳೆದ ಒಂದು ವರ್ಷದಿಂದ ಇವೇನು ನೋಡ್ತಾ ಇದ್ದೀವಿ, ನಮ್ಮ ಜನನೇ ಹೋಗಿ ಇಲ್ಲಿಗಲ್ ಲೇಔಟ್ಗಳನ್ನ ಖರೀದಿ ಮಾಡ್ತಿದ್ದಾರೆ. ಲೇಕ್ ಸೈಡು ಯಾರೋ ಫೇಕ್ ಡಾಕ್ಯುಮೆಂಟ್ಸ್ ಮಾಡಿ ಅವ್ರದ್ದು ಪ್ರಾಪರ್ಟಿ ಅಂತೇಳಿ ಮಾರ್ಬಿಟ್ಟಿದ್ದಾರೆ. ಈಗ ನ್ಯೂ ಗೈಡ್ಲೈನ್ಸ್ ಪ್ರಕಾರ, ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ, ಈ NGT ಪ್ರಕಾರ ಈ ನೋಟಿಸ್ಗಳು ಅವ್ರಿಗೆ ಹೋಗ್ತಾ ಇದ್ದಾವೆ. ಕೆಲವರು ಬರೀ NA ಮಾಡಿಬಿಟ್ಟು ವಿತೌಟ್ ಎನಿ ಲೇಔಟ್ಗಳನ್ನ ಮಾರಿರ್ತಕ್ಕಂಥ ಇಂಥ ಪ್ರಕರಣಗಳು ಇವತ್ತಿಗೂ ಬರ್ತಾ ಇದ್ದಾವೆ. ಹಂಗಾಗಿ it's a very difficult situations. ಈ ಸಿಚುವೇಶನ್ಸ್ನ ಈಗೇನು ಭಾಳಷ್ಟು ಇಲ್ಲಿಗಲಿಟೀಸ್ ಏನು ನಾವು ನೋಡ್ತಾ ಇದ್ದೀವಿ, ಇದು ಕಂಪ್ಲೀಟ್ ನಮ್ಮ ಜಿಲ್ಲೆವಾರು ನಾವು ಸರ್ಕಾರಕ್ಕೆ ಒಂದು ಹೊಸದಾಗಿ ಏನನ್ನ ಇದೇ ರೀತಿ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲಿ ಸೇಮ್ ಪ್ರಾಬ್ಲಮ್ ಇದೆ. ಎಲ್ಲೆಲ್ಲಿ ಈ ಥರ ಇಲ್ಲಿಗಲ್ ಆಗಿದೆ, ಇದಕ್ಕೇನೋ ಒಂದು ಸಂಪೂರ್ಣ ಪರಿಹಾರ ಕಂಡುಹಿಡಿಬೇಕು. ಅದಕ್ಕೆ ಸರ್ಕಾರಕ್ಕೆ ಒಂದು ಒತ್ತಡವನ್ನು ತರೋದು, ಸರ್ಕಾರಕ್ಕೆ ಒಂದು ಗಮನ ತರ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್.